ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಏನ್ ಹಂಗೆ ರೌಡಿಸಮ್ ಮಾಡ್ತೀರಲ್ರಿ ಇಲ್ಲೆಲ್ಲ ಬಂದು ದೇವಸ್ಥಾನದಲ್ಲಿ ಇಟ್ಕೊಂಡು ದೇವಸ್ಥಾನದಲ್ಲಿ ಇಟ್ಕೊಂಡು ರೌಡಿಸಮ್ ಮಾಡ್ತೀರ. ವರ್ಷ ಗುಬ್ಬೆ ಗುಡ್ಡೆ ಕಟ್ಕೊಂಡ್ ಬರ್ತೀರಾ? ಏನ್ ಹೊಡಿತೀರಾ ದೇವಸ್ಥಾನದಲ್ಲಿ? ದೇವಸ್ಥಾನಕ್ಕೆ ಬಂದ್ರೆ ಎಲ್ಲ ಹೊಡಿ ಹೊಡಿತಾರೆ, ರೌಡಿಸಮ್ ಮಾಡ್ತೀರಲ್ರಿ ಇಲ್ಲಿ. ಪೂರ್ತಿ ಹೊಡಿಯಕ್ಕೆ ಬರ್ತೀರಾ? ಹೊಡಿಯಕ್ಕೆ ಬರ್ತೀರಾ? ಹಾ, ಹಂಗೆ ಮಾತಾಡ್ರಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ. ಹಂಗೆ ಮಾತಾಡ್ರಿ ಸ್ವಾಮಿ, ಹಂಗೆ ಮಾತಾಡ್ರಿ, ಪರವಾಗಿಲ್ಲ.
ಮೂರು ವರ್ಷದ ಪಾಪ ಕಳೆದೋಗಿದೆ, ಅನೌನ್ಸ್ಮೆಂಟ್ ಮಾಡಬೇಕು.
ಒಂದೊಂದು ಎರಡು ವರ್ಷದ ಮಗು ಕಳೆದೋಗೈತೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. ಎರಡು ವರ್ಷದ ಮಗು ಕಳೆದೋಗಿದೆ ಅಂದ್ರೆ ಅನೌನ್ಸ್ ಮಾಡೋರು ದಿಕ್ಕಿಲ್ಲ ಇಲ್ಲಿ. ಅನೌನ್ಸ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಏನಕ್ಕೆ ನಡೆಸ್ಬೇಕಿಲ್ಲ? ಒಂದು ಯಾರ್ದಾರ ಯಾರ್ದಾರ ಮನೆ ಮಗು ಕಳೆದೋದ್ರೆ ಸುಮ್ಮನೆ ಇರ್ತಾರಲ್ರಿ ಇವ್ರು? ಹಾ, ಒಂದ್ ಎರಡ್ ಅವರ್ ಆಯ್ತು, ಒಬ್ಬ ಅನೌನ್ಸ್ ಮಾಡೋರ್ ದಿಕ್ಕಿಲ್ಲ ಇಲ್ಲಿ. ಎರಡು ಅವರ್ ಇಂದ ಹಾಕಿ ಸ್ವಾಮಿ, ಫೇಸ್ಬುಕ್ ಲವ್ ಲೈವ್ ಹಾಕಿ ಹಾಕ್ರಿ ಇಂಥವ್ರಿಗೆ. ಫೇಸ್ಬುಕ್ ಲೈವ್ ಹಾಕಿ ಪ್ರತಿಯೊಂದನ್ನು. ನೋಡ್ರಿ ನೋಡ್ರಿ, ಹಿಂಗೆ ಹಿಂಗೆ ಅವರು ಹಿಂಗೆ ಅವ್ರು ಇವರೆಲ್ಲ.
ವಿಡಿಯೋ ಅಂತ ವಿಡಿಯೋ ಅಂತಂದಿಲ್ಲ.
ನಿಕುಲು ಮಲ್ಪುನ ವಹಿವಾಟುಲು ಎಂಕುಲ್ನೆಟ್ ಅನುಭವಿಸವಳು. ನಿಕುಲು ದಾಯ ಅಲ್ಪ ಬುಡ್ದು ಪೋಪುನ ಒರಿ ಒರಿ.
ಬಂದಿರೋದಿಲ್ಲ, ವಿಡಿಯೋ ಆನ್ ಮಾಡ್ರಿ. ಭಕ್ತಿಯಿಂದನೇ ಬಂದಿರೋದು. ಕೂಗಾಡ್ತಾ ಇಲ್ಲ, ನಿಧಾನಕ್ಕೆ ಕೇಳ್ತಿರೋದು ಸ್ವಾಮಿ. ಜೋರ್ ಕಿರ್ಚಾಡ್ತಾ ಇಲ್ಲ ಸ್ವಾಮಿ, ಕಿರ್ಚಾಡ್ತಾ ಇಲ್ಲ, ಕಿರ್ಚಾಡ್ತಾ ಇಲ್ಲ ಸ್ವಾಮಿ,
ಆಗುದಾದ್ರೆ ತಗೊಳ್ಳಿ, ಆಗುದಾದ್ರೆ ತಗೊಳ್ಳಿ, ಮಾತಾಡ್ಲಿಕ್ಕೆ ಬರ್ಬೇಡಿ. ಇಲ್ಲಿಂದ ಟೆಂಪಲ್
ಕಿರ್ಚಾಡ್ತಾ ಇಲ್ಲ.
ಮಾಡ್ಲಿ ಮಾಡ್ಲಿ, ವಿಡಿಯೋ ಮಾಡ್ಕೊಳ್ಳಿ.
ಪಾಪು ಕಳೆದೋಗೈತೆ ಅಂದ್ರೆ ಅನೌನ್ಸ್ ಮಾಡೋದು ದಿಕ್ಕಿಲ್ಲ ಇಲ್ಲಿ.
ಮಾತಾಡಿ.
ಕಾಯ್ಬೇಕು ಅಂದ್ರೆ ಹನ್ನೊಂದು ಹನ್ನೊಂದು ಗಂಟೆಯಿಂದ ಕಾಯ್ತವ್ರಿ.
ವೀರೇಂದ್ರ ಹೆಗ್ಗಡೆಯವರ ಗಮನಕ್ಕೆ ಹಾಗೂ ಎಲ್ಲ dharmasthala ಕ್ಷೇತ್ರದ ಭಕ್ತಾದಿಗಳ ಗಮನಕ್ಕೆ, ಇಂದು ಬೆಳಗ್ಗೆ ನಾಲ್ಕು ಗಂಟೆ ಸುಮಾರಿಗೆ ಅರಸೀಕೆರೆ ತಾಲೂಕಿನ ಒಂದು ಮೂರು ವರ್ಷದ ಮಗು ಕಳೆದು ಹೋಗಿದೆ ಅಂತ ಹೇಳಿ ಆ ಒಂದು ಮಗುವಿನ ತಾಯಿ ಒಂದು ಮೂರ್ನಾಲ್ಕು ತಾಸಿಂದ ಅಲ್ಲಿ ಕೌಂಟರ್ ಹತ್ರ ಹೋಗಿ ಕೇಳ್ಕೊಂಡಿದ್ದೆ ಕೇಳ್ಕೊಂಡಿದ್ದು ಯಾರಾದ್ರೂ ಅನೌನ್ಸ್ ಮಾಡ್ಲಿಕ್ಕೆ ಹುಡುಕೊಡ್ರಿ ಅಂತ ಹೇಳಿ ಅನೌನ್ಸ್ ಮಾಡ್ಲಿಕ್ಕೆ ಕೇಳ್ತಾನೆ ಇದಾರೆ.
ಅನೌನ್ಸ್ಮೆಂಟ್ ಮಾಡ್ಲಿಕ್ಕೆ. ಅಂದ್ರೆ ಶ್ರೀ ಕ್ಷೇತ್ರ dharmasthalada ಕಚೇರಿಗೆ ಕಚೇರಿಗೆ
ಯಾ ಕಚೇರಿಗೆ ಒಂದು ಒಂದು ಮೂರ್ನಾಲ್ಕು ಟೈಮ್ ಪಾಪ ಒಂದೇ ಹೆಣ್ಮಗಳು ಅಡ್ಡಾಡಿದ್ರು ಕೂಡ ಯಾರೂ ಕೂಡ ಅದನ್ನ ಕೇರ್ ತಗೊಳ್ದಾನೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಸ್ವಾಮಿ. ನಾವು ನಾವು ಪಬ್ಲಿಕ್ ಆಗಿ ಅವರಿಗೆ ನಾವು ಪಬ್ಲಿಕ್ ಆಗಿ ಆ ಹೆಣ್ಮಗಳ ಪರವಾಗಿ ಕಳೆದಿದೆ ಅನೌನ್ಸ್ ಮಾಡ್ರಿ ಅಂತ ಹೇಳಿದ್ರೆ ಅಲ್ಲಿ ಸಿಬ್ಬಂದಿ ವರ್ಗದವರು ಮಾಲೆ ತೆಗೆದು ಬನ್ನಿ ನೋಡ್ಕೊಂತೀವಿ ಅಂತ ಗೂಂಡ ಗೂಂಡಾ ವರ್ತನೆ ಮಾಡ್ತಾರೆ ಸ್ವಾಮಿ.
ಅವ್ರ ಹತ್ರ ಹೋದ್ರು ಕೂಡ ಸದ್ಯ ಮಾಡಕ್ಕಾಗಲ್ಲ, ವೇಟ್ ಮಾಡಿ. ಗೂಂಡಾವರ್ತನೆ ಮಾಡ್ತಾರೆ.
ಇದು ಏನ್ ನ್ಯಾಯ ಇದು? ನಾವು ಧರ್ಮ dharmasthalakಕೆ ಬರೋದು ಧರ್ಮ ಕಾಪಾಡುತ್ತೆ ಅಂತ.
ನಮ್ಮಲ್ಲಿ ಒಬ್ರು ಸ್ವಾಮಿಗಳು ವಿಡಿಯೋ ಮಾಡಿದ್ಕೆ ಅವ್ರ ಮೊಬೈಲ್ ಕಸ್ಕೊಂಡು ಹೋಗ್ತಾರೆ.
ಇದೆಲ್ಲ ಏನಿದು?
ಅಲ್ಲೇ.